ದಕ್ಷಿಣ ಕನ್ನಡ ಲೋಕಸಭಾ ಚುನಾವಣೆಗೆ ಇನ್ನೇನು ಒಂದು ವಾರ ಮಾತ್ರ ಬಾಕಿ ಉಳಿದಿದೆ. ಅಭ್ಯರ್ಥಿಗಳ ಮತಬೇಟೆ ಭರ್ಜರಿಯಿಂದ ನಡೀತಾ ಇದೆ. ಇನ್ನು ಜಿಲ್ಲೆಯಲ್ಲಿ ಇಬ್ಬರು ಯುವ ಬಂಟ ಅಭ್ಯರ್ಥಿಗಳು ಕಣದಲ್ಲಿದ್ದು ಭಾರಿ ಪೈಪೋಟಿ ಎದುರಾಗಿದೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿರುವ ನಳಿನ್ ಕುಮಾರ್ ಕಟೀಲ್ ಮತ ಪ್ರಚಾರ ಬಿರುಸಿನಿಂದ ನಡೀತಾ ಇದ್ದು, ಮುಲ್ಕಿ ಮೂಡುಬಿದ್ರೆ ಶಾಸಕ ಉಮಾನಾಥ್ ಕೋಟ್ಯಾನ್ ಜೊತೆಯಾಗಿ ಪ್ರಚಾರ ನಡೆಸಿ ಬಳಿಕ ಮೂಡುಶೆಟ್ಟೆಯಲ್ಲಿ ಸಾರ್ವಜನಿಕ ಸಭೆ ನಡೆಸಿದ್ರು. ಸಭೆಯಲ್ಲಿ ಮಾತನಾಡಿದ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ನಳಿನ್ ಕುಮಾರ್ ಕಟೀಲ್, ಬಿಜೆಪಿ ಆಡಳಿತವನ್ನ ಸಹಿಸದ ಕಾಂಗ್ರೆಸ್ ಖಾಸಗೀಕರಣ ಮಾಡಿದೆ ಎಂದು ಆರೋಪಿಸ್ತಾ ಇದೆ. ಖಾಸಗೀಕರಣ ಮಾಡಿರೋದು ಬಿಜೆಪಿ ಅಲ್ಲ, ಕಾಂಗ್ರೆಸ್. ಇನ್ನು ನನ್ನ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮೈತ್ರಿ ಸರ್ಕಾರ ಮಾಡ್ತಾ ಇದೆ. ನಳಿನ್ ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ಲ ಎಂದು ವಿರೋಧ ಪಕ್ಷದವರು ಆರೋಪಿಸ್ತಾ ಇದ್ದಾರೆ. ಆದ್ರೆ ಮಂಗಳೂರಿಗೆ ಸ್ಮಾರ್ಟ್ ಸಿಟಿ ಎಂಬ ಗರಿ ತಂದುಕೊಟ್ಟಿದ್ದೇವೆ. ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಮಂಗಳೂರು ಮೀನುಗಾರಿಕಾ ಜೆಟ್ಟಿ, ಕೋಸ್ಟ್ ಗಾರ್ಡ್ ಎಂಬಿತ್ಯಾದಿ ಕಾರ್ಯಗಳನ್ನು ತಂದಿದ್ದೇವೆ ಎಂದು ಹೇಳಿದರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿ ಯಾವುದೇ ಅಭಿವೃದ್ಧಿ ಮಾಡೋದಿಲ್ಲ ಅನ್ನೋ ಕಾಂಗ್ರೆಸ್ ಆರೋಪದ ಬಗ್ಗೆ ನಳಿನ್ ಸಮರ್ಥನೆ ನೀಡಿದ್ರು. ಅಭಿವೃದ್ಧಿ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆಗೆ ನಂಬರ್ ಒನ್ ಸ್ಥಾನ ಕೊಡಿಸಿದ್ದೇನೆ. ನಾನು ಸಂಪತ್ತು ಕೂಡಿಟ್ಟಿಲ್ಲ, ಬದಲಿಗೆ ಅಭಿವೃದ್ಧಿ ಮೂಲಕ ಜಿಲ್ಲೆಗೆ ಸಂಪತ್ತು ದೊರಕಿಸಿಕೊಟ್ಟಿದ್ದೇನೆ ಅಂತ ಹೇಳಿದ್ರು. ಈ ಸಂದರ್ಭ ಮುಲ್ಕಿ ಮೂಡುಬಿದ್ರಿ ಶಾಸಕ ಉಮಾನಾಥ್ ಕೋಟ್ಯಾನ್ ಮಾತನಾಡಿ, ಜಿಲ್ಲೆಯಲ್ಲಿ ಬಿಜೆಪಿಯ ಮಹತ್ವ ಏನು ಅನ್ನೋದನ್ನ ತಿಳಿ ಹೇಳಿದ್ರು.
ಈ ರಾಷ್ಟ್ರದ ಮಹಾನ್ ಪಂಡಿತ, ಅಗಾಮ್ಯ ಪಂಡಿತ, ಕಾಂಗ್ರೆಸ್ಸಿನ ಮಹಾನ್ ನಾಯಕ, ಕಾಂಗ್ರೆಸ್ಸಿನ ಅಧಿಪತ್ಯ ಜನನಾಯಕನಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಇನ್ನೂರ ಐವತ್ತೈದನೇ ಸ್ಥಾನದಲ್ಲಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದ ನಳಿನ್ ಕುಮಾರ್ ದೇಶದಲ್ಲಿ ಆರನೇ ಸ್ಥಾನದಲ್ಲಿದ್ದಾರೆ. ಟೈಮ್ಸ್ ಪತ್ರಿಕೆ ಹೇಳಿದೆ. ನಾನಲ್ಲ, ನಾನಲ್ಲ, ನಾನು ಅಜ್ಞಾನಿ. ನೀವು ಹೇಳ್ತಾ ಇದ್ದೀರಿ ನಾನು ಅಜ್ಞಾನಿ, ಆದ್ರೆ ಇವತ್ತು ದೇಶದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅಜ್ಞಾನಿ ನಿಮ್ಮ ಜ್ಞಾನಿ ರಾಹುಲ್ ಗಾಂಧಿ ಒಂದು ಲೋಕಸಭಾ ಸದಸ್ಯ ಆಗಲಿಕ್ಕೆ ಅನ್ಫಿಟ್, ಪ್ರಧಾನಮಂತ್ರಿ ಅಲ್ಲ. ಕುಶಾಲನಗರದಿಂದ ಮಂಗಳೂರಿನವರಿಗೆ ಪಾದಯಾತ್ರೆ ಮಾಡಿ ಹಿಂದೂ ಯುವಕರಿಗೆ ನ್ಯಾಯವನ್ನು ತೆಗೆಸಬೇಕು ಅಂತ ಹೋರಾಟ ಮಾಡಿದ್ದಕ್ಕೆ ನಮಗೆ ಕೇಸಾಯಿತು. ಗೂಂಡಾಗಿರಿಗೆ ಕೇಸಾಗಲಿಲ್ಲ, ಪಬ್ ನಡೆಸಿದ್ದಕ್ಕೆ ನನಗೆ ಕೇಸಾಗಲಿಲ್ಲ, ಕ್ಲಬ್ ನಡೆಸಿದ್ದಕ್ಕೆ ಕೇಸಾಗಲಿಲ್ಲ, ಗೂಂಡಾಗಿರಿಗೆ ಕೇಸಾಗಲಿಲ್ಲ. ಈ ನೆಲದ ಜಲ, ನೆಲ ಸಂಸ್ಕೃತಿಯನ್ನು ಉಳಿಸಿದ್ದಕ್ಕೋಸ್ಕರ ಕೇಸಾಗಿದೆ. ಇನ್ನು ಹತ್ತು ಕೇಸು ಬಂದರು ಅದನ್ನು ಎದುರಿಸ್ತೇನೆ ನಾನು, ಈ ಸಂಸ್ಕೃತಿಗೋಸ್ಕರ, ಈ ತುಳುನಾಡಿಗೋಸ್ಕರ, ಈ ದಕ್ಷಿಣ ಕನ್ನಡ ಜಿಲ್ಲೆಗೋಸ್ಕರ.
ಒಬ್ಬ ಮಧ್ಯಮ ವರ್ಗ ಅಥವಾ ಒಬ್ಬ ಬಡವನ ಹತ್ರ, ಒಬ್ಬ ಕೂಲಿ ಕಾರ್ಮಿಕನ ಹತ್ರ, ಅಶಕ್ತನ ಹತ್ರ ನಾವು ಕೇಳಿದ್ರು ಆತ ಎದೆ ತಟ್ಟಿ ಹೇಳಬೇಕು, ನಾನು ಈ ದೇಶದ ಮೋದಿಗೆ, ನರೇಂದ್ರ ಮೋದಿಗೆ ಒಂದು ಮತವನ್ನ ಕೊಟ್ಟು ಈ ದೇಶದ ಸ್ವ ಪ್ರತಿಷ್ಠೆಯನ್ನು ಉಳಿಸಿದ್ದೇನೆ, ದೇಶದ ಪ್ರತಿಷ್ಠೆಯನ್ನು ಹೆಚ್ಚಿಸಿದ್ದೇನೆ, ದೇಶವನ್ನು ರಕ್ಷಿಸುವ ಕೆಲಸದಲ್ಲಿ ನನ್ನನ್ನು ನಾನು ತೊಡಗಿಸಿದ್ದೇನೆ ಅಂತ ಆತ ಹೇಳಬೇಕಾಗಿದೆ.